ವಂದಿಸಿ ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಸ್ಥಾನವನ್ನು ಅಲಂಕರಿಸಿರುವ ಉಗುರುಗಳಪ್ಪಾಜಿಯವರಿಗೂ ವಂದಿಸಿ, ಅವರಿವರೆನ್ನದೇ ಈ ಶಿವಾನುಭವ ವೇದಿಕೆಯನ್ನು ಅಲಂಕರಿಸಿರುವ ಸರ್ವ ಪೂಜ್ಯರಿಗೂ, ತಮ್ಮ ಸಂಗೀತ ಸೇವೆಯನ್ನು ನೀಡಿರತಕ್ಕಂಥ ಸಂಗೀತ ಬಳಗಕ್ಕೂ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳನ್ನು ಅರ್ಪಿಸಿ ಪುಣ್ಯಾತ್ಮರೇ, ಇವತ್ತಿನ ವಿಷಯ ಬಹು ಸುಂದರವಾಗಿ ನಮ್ಮ ನಿಮ್ಮೆಲ್ಲರಿಗೆ ಇಟ್ಟಿದ್ದಾರೆ. ಜಾನನು ಲೌಕಿಕ ಪರಮಾರ್ಥವೆರಡನು ಮಾನದೇ ಕೂಡಿ ನಡೆಸುತ್ತೀಹ ನಿಂತು. ಈ ಮಾತನ್ನ ಶ್ರೀಮನ್ ನಿಜಗುಣ ಶಿವಗಳು ಬಹಳ ಕಳಕಳಿಯಿಂದ ಹೇಳಿರತಕ್ಕಂಥ ಮಾತದ ಪುಣ್ಯಾತ್ಮರೇ. ತುಸು ಮಂದಿ ಸಂಸಾರದಾಗ ಇದ್ದವ್ರು ಏನ್ ಮಾಡ್ತಾರಂದ್ರೆ, ನಿಮ್ಮ ಅಧ್ಯಾತ್ಮ ನಮಗೆ ನಿಗುದಿಲ್ರಿ, ನಿಮ್ಮ ಅಧ್ಯಾತ್ಮ ನಮಗೆ ಹೆಂಗ ಆಗ್ಬೇಕು ಅನ್ನೋ ಮಂದಿ ಭಾಳ ಅದಾರ. ನೀಗಾಕ ಅದೇನು ವಜ್ಜೆ ಇಲ್ಲ. ಅದಕ್ಕಾಗಿ ಅವ್ರು ಏನ್ ಹೇಳ್ತಾರಂದ್ರೆ, ಜಾನರಾದಂಥವ್ರು ಏನ್ ಮಾಡ್ತಾರಂದ್ರ ಲೌಕಿಕವನ್ನು ಮಾಡ್ತಾ ಇದಾರೆ, ಪಾರಮಾರ್ಥವೆರಡನ್ನು ಮಾಡ್ತಾ ಇದ್ದಾರೆ. ಯಾಕೆ ಈ ಜಗತ್ತು ಬಹಳ ದೊಡ್ಡದದ ಅಂದ್ರೂ ಸಹಿತ ಮೂರು ರೀತಿಯ ಜನರದಾರ ಪುಣ್ಯಾತ್ಮರೇ. ಯಾರಂದ್ರ ಅತಿ ಜಾನರು, ಜಾನರು, ಅಜಾನರು. ಅತಿ ಜಾನರು ಅಂದ್ರೆ ಯಾರ್ರೀ? ಸಂಸಾರದ ಲೇಪ ಇರಲಾರದೆ ಈ ಸಂಸಾರ ದುಃಖ ರೂಪ ಅಂತ ತಿಳಿದು ಸಂಸಾರದಲ್ಲಿ ಪಾದಾರ್ಪಣೆಯನ್ನು ಮಾಡಲಾರದೆ ತಮ್ಮ ಜೀವನವನ್ನ ಅಧ್ಯಾತ್ಮದ ಸಲುವಾಗಿ ಯಾರು ಕಳೆದಾರಲ್ಲ ಅವ್ರು ಅತಿ ಜಾನರು. ಸದ್ಗುರು ಸಿದ್ಧಾರೂಢಂತವ್ರು, ಅಕ್ಕ ಮಹಾದೇವಿ ಅಂತವ್ರು. ಇವ್ರೇನಂದ್ರೆ ಇವ್ರು ಅತಿ ಜಾನರು ಪುಣ್ಯಾತ್ಮರೇ. ಯಾಕ ಜಗತ್ತಿಗೆ ಜ್ಞಾನವನ್ನು ಬೋಧನಾ ಮಾಡುವ ಸಲುವಾಗಿ ಅವ್ರ ಅವತಾರ ಅನ್ನತಕ್ಕಂಥದ್ದಾಗಿರ್ತದ. ಇವ್ರಿಗೆಲ್ಲ ಏನಂತಾರಂದ್ರೆ ಅತಿ ಜಾನರು ಅಂತ ಇದ್ದಾರೆ. ಇನ್ನು ಜಾನರು ಅಂದ್ರೆ ಯಾರಂದ್ರೆ ಬಸವಾದಿ ಶರಣರು, ಸಂತರು, ಶ್ರೀಮನ್ ನಿಜಗುಣ ಶಿವಯೋಗಿಗಳು. ಇವರೆಲ್ಲ ನಮಗೆಲ್ಲ ದಾರಿದೀಪ ಆಗ್ಯಾರ. ಯಾಕಾಗ್ಯಾರ ಅಂದ್ರೆ ಪ್ರಪಂಚದಲ್ಲಿ ಇದ್ದುಕೊಂಡ ಪಾರಮಾರ್ಥ ಮಾಡಕ್ ಬರ್ತೈತೆ ಅನ್ನೋದನ್ನ ತೋರಿಸಿ ಕೊಡಲಾಕ ಬಂದಿರತಕ್ಕಂಥ ಅವತಾರಾದಿಗಳಿವು. ಇಲ್ಲ ಅವ್ರೆ, ನಿಮ್ಮ ನಮ್ಮ ಗೃಹ ನಿಮ್ಮ ಗೃಹಸ್ಥಾಶ್ರಮ ಇದಕ್ಕೆ ಪ್ರತಿಕೂಲದ ಅಂತ ತುಸು ಜನ ತಿಳ್ಕೊತಾರೆ. ಆದ್ರೆ ಹೇಳ್ತಾರ, ಅದ ಶಾಸ್ತ್ರ ಹೇಳ್ತೈತಿ, ಧನ್ಯೋ ಗೃಹಸ್ಥಾಶ್ರಮ ಅಂತ ಹೇಳ್ತೈತಿ. ಹೇಳ್ತೈತಿಲ್ರಿ? ನಿಮ್ಮ ಆಶ್ರಮದ ಮೇಲೆ ಎರಡು ಆಶ್ರಮ ನಿಂತಾವಂತ ಹೇಳ್ತದ. ಯಾವುದು? ಬ್ರಹ್ಮಚರ್ಯ ಮತ್ತು ಸನ್ಯಾಸಾಶ್ರಮ. ನೀವೇ ಇರ್ದಿದ್ರೆ ಇವು ಆಶ್ರಮಾದಿಗಳು ಎಲ್ಲಿ ನಡೀತಾ ಇದಾವ? ಆಶ್ರಮಾದಿಗಳು ಎರಡದಾವ, ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ. ಬ್ರಹ್ಮಚರ್ಯ ಆಶ್ರಮನು ಸಹಿತ ಗೃಹಸ್ಥಾಶ್ರಮದ ಮೇಲೆ ನಿಂತದ ಪುಣ್ಯಾತ್ಮರೇ. ಅದರಂತೆ ಸನ್ಯಾಸಾಶ್ರಮ ಆದ್ರೂ ಸಹಿತ ಗೃಹಸ್ಥಾಶ್ರಮದ ಮೇಲೆ ನಿಂತದ. ನಿಮ್ಮ ಮ್ಯಾಲ ಮಹಾ ಜವಾಬ್ದಾರಿ ಅದ. ಗೃಹಸ್ಥಾಶ್ರಮನು ಅಲ್ಲ, ಈ ಜ್ಞಾನಕ್ಕೆ ಯಾವ ಆಶ್ರಮಗಳು ಪ್ರತಿಬಂಧಕವಲ್ಲ ಪ್ರಯತ್ನ ಇತ್ತಂದ್ರೆ. ಪಾರಮಾರ್ಥ ಹೇತೋ ರಾಜದಾರಿ, ಪಾರಮಾರ್ಥ ನಹಿತೋ ಬಿಕಾರಿ. ನೀ ಗೃಹಸ್ಥರೇರು, ಬ್ರಹ್ಮಚರ್ಯರು, ಸನ್ಯಾಸರೇರು, ನೀ ಯಥಾರ್ಥವಾದ ಜ್ಞಾನ ಮಾಡ್ಕೊಳಕ್ಕೆ ಮನುಷ್ಯ ಜನ್ಮ ಬಂದದ. ಮನುಷ್ಯ ಜನ್ಮ ಬಂದ ಬಂದದಕ್ಕೆ ನೀ ಏನ್ ಕರ್ತವ್ಯ ಮಾಡ್ಲಿಲ್ಲ, ನೀ ಯಾವ ಆಶ್ರಮದಾಗ ಇದ್ರೆ ಏನ್ ಮಾಡೋದು? ಯಾವ ಆಶ್ರಮದ ಮನುಷ್ಯ ಜನ್ಮ ಎದಕ್ ಬಂದದ ರೀ?
ಇಲ್ರಿ, ಕಾಯಜ ವಿರೋಧಿ ಗುರು ಶಂಭುಲಿಂಗವನ್ನು ಒಲಿಸಿ ಮಾಯೆಯನ್ನು ಮೀರಿ ಭವನು ಗೆಲುವೆನೆಂಬ ಸಮುದಾಯದ ಅಧಿಕಾರವೆನ್ನದು. ಇದಕ್ಕೆ ಮನುಷ್ಯ ಜನ್ಮ ಬಂದದ, ಇದನ್ನು ಮಾಡಬೇಕಾದ ಮುಖ್ಯ ಕರ್ತವ್ಯದ ಪುಣ್ಯಾತ್ಮರೇ. ಇಲ್ಲಿ ಗೃಹಸ್ಥಾಶ್ರಮ ಜಾನರು ಯಾಕಂದ್ರೆ ಎರಡೂ ನಡ್ಸ್ಕೊಂಡು ಅವ್ರು ಅಟ್ಟ ಅಲ್ಲ. ನಿಮ್ಗೊಂದು ಸ- ಪ್ರಸಂಗ ಹೇಳ್ತಾ ಇದ್ದೀನಿ. ಒಮ್ಮೆ ಸಿದ್ಧಾರೂಢರಿಗೆ ಶಿವಾನಂದರಿಗೆ ಭೇಟಿ ಆತತ್ತು. ಸಿದ್ಧಾರೂಢರು ಹುಟ್ಟ ಬಾಲ ಬ್ರಹ್ಮಚಾರಿಗಳು. ಸಿದ್ಧಾರೂಢರು ಏಳೆಂಟು ಹತ್ತು ವರ್ಷದಲ್ಲಿ ಗುರುವಿನ ಶೋಧನೆಯನ್ನ ಮಾಡಿ ಜಗತ್ತಿಗೆ ತತ್ವನ ಬೀರತಕ್ಕಂತ ಜಗದ್ಗುರು ಸಿದ್ಧಾರೂಢರಿಗೆ ನಮ್ಮ ಗದಗಿನ ಶಿವಾನಂದರಿಗೆ ಏನಾಯ್ತಂದ್ರೆ ಭೇಟಿ ಆತತ್ತ. ಆಗ ಜ್ಞಾನಿಗಳಿಗೆ ಜ್ಞಾನಿಗಳಿಗೆ ಭೇಟಿ ಆದ್ರೆ ಬಹಳ ಖುಷಿ ಆಗ್ತಿತ್ತು, ಒಂದಕ್ಕೊಂದು ಅಪ್ಕೋತಿದ್ರು ಅವ್ರು. ಆಗಿನ ಕಾಲದಲ್ಲಿ ಸಿದ್ಧಾರೂಢರು ಭೇಟಿಯಾಗಿ ಶಿವಾನಂದರಿಗೆ ಅಂದ್ರತ, ನೀ ಎಂತ ದೊಡ್ಡ ಮನುಷ್ಯ ಅಂದ್ರತ ಅವ್ರು. ಯಾರಿಗೆ? ಜಗದ್ಗುರು ಶ್ರೀ ಗದಗಿನ ಶಿವಾನಂದರಿಗೆ ಸಿದ್ಧಾರೂಢರು ಅಂದ್ರತ, ನೀ ಎಂತ ಮನುಷ್ಯಪ್ಪ, ನಾ ಒಂದ ಕೊಡ ಹೊತ್ಕೊಂಡ್ ಹೋಗುದನ್ನ ಕಠಿಣ ಹಿಡ್ದೈತಿ, ನೀ ಎರಡು ಕೊಡ ಹೊತ್ತಂತವ್ ನೀನ ದೊಡ್ಡವ ಅಂದ್ರತಾರೆ. ಅಂದ್ರೆ ಎಂತ ಅವರಲ್ಲಿ ಒಂದು ಪ್ರೀತಿ ಇರ್ಬೇಕು, ವಿಚಾರ ಮಾಡಿರಿ. ನಾವ್ ಒಬ್ರಿಗೊಬ್ರು ನಮಗೆ ಈಗಿನ ಕಾಲದಲ್ಲಿ ತ್ರಾಸ ಆಗ್ತಾವ. ನಮ್ ನಮ್ಮೊಳಗ ನೀವಂತೂ ದೂರ ಉಳಿರಿ ಉಳಿರಿ. ಅವ್ರ ಅಂದ್ರತ ಜಗದ್ಗುರು ಸಿದ್ಧಾರೂಢರು ಸಿದ್ಧ ಸಿದ್ಧ ಶಿವಾನಂದ್ರಿಗೆ ಅಂದ್ರತ, ನೀ ಯಾರು ಕೊಡ ಹೊತ್ತವಪ್ಪ, ನೀ ನನ್ಕ ದೊಡ್ಡವ ಅಂದ್ರತ. ಅಂದ್ರ ಗದಗಿನ ಶಿವಾನಂದರು ಪ್ರ- ಪ್ರಪಂಚವನ್ನ ಮಾಡಿ ಪಾರಮಾರ್ಥವನ್ನ ಮಾಡಿ ಜಗತ್ತಿಗೆ ಜ್ಞಾನವನ್ನು ಬೋಧನೆ ಮಾಡ್ರಿ ಪುಣ್ಯಾತ್ಮರೇ. ಇಲ್ಲಿ ಅದನ್ನೇ ಹೇಳ್ತಾ ಇದ್ದಾರೆ ಶ್ರೀಮನ್ ನಿಜಗುಣ ಶಿವಗಳು. ಏನನ್ನ ಹೇಳ್ತಾರ ಅಂದ್ರ, ಜಾಣರಾಗಿರತಕ್ಕಂಥವ್ರು ಲೌಕಿಕ ಪರಮಾರ್ಥ ಎರಡನ್ನು ಮಾನದೆ ಬಿಟ್ಟು ಬಿಡದ ಮಾಡ್ತಾ ಇದಾರ ಅವರು. ಯಾಕಂದ್ರೆ ಈ ಮನುಷ್ಯ ಜನ್ಮನ ಎದಕ್ ಬಂದದ ಅಂದ್ರ ಅದಕ್ಕೋಸ್ಕರವಾಗಿ ಬಂದದ. ಅಜಾನರು ಅದಾರಲ್ಲ ಅವ್ರು ಇಲ್ಲಿ ಬರುದಿಲ್ಲ. ಅವ್ರ ಫಾದ್ರ ಹೊಲ ಬಂದ್ರ ಮನಿ, ಕುತ್ರ ಕಟ್ಟಿ, ಮಲಿಗರ ಕೌಂದಿ. ಇವ್ರ್ಯಾರು? ಇವ್ರು ಅಜಾನರು. ಅವ್ರಿಗೆ ಅಧ್ಯಾತ್ಮದ ಒಂದು ಸಂಸ್ಕಾರ ಅನ್ನತಕ್ಕಂಥದ್ದು ಇರುವುದಿಲ್ಲ ಪುಣ್ಯಾತ್ಮರೇ. ಅದಕ್ಕೆ ಅವರಿಗೆ ಬೇದಾರ ಅವರ ಸರ್ಪಭೂಷಣರು. ನೆರೆ ಪುಣ್ಯ ಪಾಪಾದಿಗಳನ್ನು ಅರಿಯದೆ ನಿಜ ಉದರ ಪೋಷಣೆಗೈದವನಾಗಿ ಮರ ಹುಟ್ಟಿ ಮರ ಬೀಳುವ ತೆರದಿ ಜೀವಿಸುವ ಮೂಢ ನರನಿ ಪಾಮರನೆಂದೆನಿಸುವನು ಅಂತ ಇದ್ದಾರೆ. ಅದಕ್ಕಾಗಿ ಇಲ್ಲಿ ಶ್ರೀಮನ್ ನಿಜಗುಣ ಶಿವಗಳು ಹೇಳ್ಬೇಕಾಗಿತ್ತಂದ್ರೆ, ಜಾನರಾದಂಥವ್ರು ಏನ್ ಮಾಡ್ತಾರ ಅಂದ್ರೆ ಎರಡೂ ಮಾಡ್ತಾ ಇದಾರ ಅವ್ರು, ಪ್ರಪಂಚ ಪರಮಾರ್ಥ. ಇಲ್ಲಿ ಮಾಡತ್ತಿಲ್ಲ. ನೀವೆಲ್ಲ ಗೃಹಸ್ಥರದರಿಗೆ ಬಿಟ್ಟು ಬಂದೇರಿಲ್ಲೋ? ಬಿಟ್ಟು ಬಂದನ ಇಲ್ಲೇನು ಅದ ನಿಮ್ಮ ಲಕ್ಷ್ಯ ಆಧ್ಯಾತ್ಮದ ಕಡೆ ಇದೆ ಇಲ್ಲೋ? ನೀವ ಜಾನ್ರ ಮತ್ತೇನಂದ್ರ ನೀವು ಮತ್ತೆ ಬೇರೆ ಅದಾರವ್ರ ಎಲ್ಲಿ ಹೋದಾರ ಅಂತ ತಿಳ್ಕೊಬೇಡ್ರಿ. ಪ್ರಪಂಚದ ಜೊತೆಗೆ ಪಾರಮಾರ್ಥವನ್ನ ಯಾರು ಮಾಡ್ತಾ ಇದಾರಲ್ಲ ಅವರಿಗೆ ಜಾನ್ರ ಅಂತ ಇದಾರ. ಹನ್ನೆರಡನೇ ಶತಮಾನದಲ್ಲಿ ಎಷ್ಟು ಜನ ಶರಣರ ಆಗಿ ಹೋಗ್ಯಾರ ಪುಣ್ಯಾತ್ಮರೇ. ಎಲ್ಲೋ ಒಂದ್ ನಾಲ್ಕಾರು ಮಂದಿ ಚಿನ್ಮಯ ಜ್ಞಾನಿ ಚನ್ನ ಬಸವಣ್ಣ, ಅಕ್ಕ ಮಹಾದೇವಿ, ಅಲ್ಲಮ ಪ್ರಭುಗಳು, ಇವ್ರಿಟ್ಟ ಬ್ರಹ್ಮಚಾರಿಗಳಿದ್ರು, ಸನ್ಯಾಸಿ ಉಳ್ದವ್ರೆಲ್ಲ ಯಾರದಾರಂದ್ರ ನೀವು ಉಳ್ದವ್ರೆಲ್ಲ ಗೃಹಸ್ಥರ ಅದಾರ.
ಜ್ಞಾನ ಯಾರಿಗೂ ಪ್ರತಿಬಂಧಕ ಆಗುವುದಿಲ್ಲದ, ಆದ್ರೆ ನಮ್ಮ ಪ್ರಯತ್ನ ಇರಬೇಕು. ಅದನ್ನೇ ಚಂದಿ ಅರಸರು ತಮ್ಮ ಒಂದು ವಚನದಲ್ಲಿ ಹೇಳ್ತಾ ಇದ್ದಾರೆ ಪುಣ್ಯಾತ್ಮರೇ. ಜಾನ್ರಂದ್ರೆ ಯಾರಿಗೆ ಅನ್ಬೇಕು ಅನ್ನೋದನ್ನು ಹೇಳ್ತಾ ಇದ್ದಾರೆ ಅವ್ರು. ಜಾನನಯ್ಯ ಸದ್ಗುರು ನಂಬುವಲ್ಲಿ, ಚಂದಿ ಅರಸರು ಹೇಳ್ತಾ ಇದ್ದಾರೆ ಈ ವಚನ. ಜಾನರಂದ್ರೆ ಯಾರಿಗೆ ಅಂತಾರ ಅಂದ್ರೆ ಯಾರು ಗುರುವಿನನ್ನ ಸಾಕ್ಷಾತ್ ಪರಬ್ರಹ್ಮ ಅಂತ ನಂಬಿದನ ಅವನಿಗೆ ಜಾನ ಅಂತಾರಂತ. ನಾವು ಯಾವ ಲಿಸ್ಟ್ನಾಗ ನಾವ ತಿಳ್ಕೊಬೇಕು, ಅಧ್ಯಾತ್ಮ ಬೇರೆದವ್ರಿಗೆ ಎಲ್ಲಿದು. ಜಾನ ಅಂದ್ರೆ ಯಾರಿಗೆ ಅಂತ ಇದಾರಂದ್ರೆ ಜಾನನಯ್ಯ ವಿಷಯಗಳ ಬಿಡುವಲ್ಲಿ. ಜಾನ ಅಂದ್ರೆ ಯಾರಿಗೆ ಅಂತಾರಂದ್ರೆ ಯಾರು ಶಬ್ದಾದಿ ವಿಷಯಗಳಿಂದ ತಮ್ಮ ಬುದ್ಧಿಯನ್ನ ರಕ್ಷಣೆ ಮಾಡ್ತಾ ಇದಾರೆ ಅವ್ರಿಗೆ ಏನಂತಾರೆ? ಜಾನರು ಅಂತ ಇದ್ದಾರೆ. ಇನ್ನು ಜಾನನಯ್ಯ ಅವಿದ್ಯೆಯ ಗೆಲ್ಲುವಲ್ಲಿ. ಅವಿದ್ಯೆಯ ನಮಗೆಲ್ಲ ಏನ್ ಅವರ್ಷದ ರೀ? ಅವಿದ್ಯೆ ಅಜ್ಞಾನ ಅನ್ನತಕ್ಕಂಥದ್ದು ಅವರ್ಷದ. ಆ ಅವಿದ್ಯೆಯನ್ನ ಯಾರು ಗೆಲ್ತಾ ಇದಾರಲ್ಲ ಅವ್ರಿಗೆ ಏನಂತಾರೆ? ಜಾನರು ಜಾನರು ಅಂತ ಇದಾರೆ. ಇನ್ನು ಜಾನ ಯಾರಂತ ಹೇಳ್ತಾ ಇದಾರೆ ಚಂದಿ ಮರಸರು, ತನ್ನ ತಾನರಿಯುವಲ್ಲಿ ಜಾನನು ನೋಡ. ನಮ್ಮನ್ನ ನಾವು ತಿಳ್ಕೊಬೇಕಾಗ್ಯದ ಪುಣ್ಯಾತ್ಮರ. ಇವರಿಗೆ ಜಾನರಂದಾರ. ನೀ ಲೌಕಿಕದಾಗ ಭಾಳ ಡಿಗ್ರಿ ಪಡೆದಿರ್ಬೋದು, M A P H D ಆಗಿರ್ಬೋದು, ನೀ ಆಸ್ಟ್ರೇಲಿಯಾಕ್ಕೆ ಹೋಗಿರ್ಬೋದು, ನೀ ಡೆನ್ಮಾರ್ಕ್ಗೆ ಹೋಗಿರ್ಬೋದು. ಅಲ್ಲಿ ಹೋಗಿ ನೀ ಏನ್ ಮಾಡವ? ಕಾಕು ಪೋಕು ವಿದ್ಯೆಗಳನ್ನ ಗಳಿಸವ ನೀನ. ಅದಕ್ಕಾಗಿ ಒಮ್ಮೆ ಏನಾಗಿತ್ತ, ಸ್ವಾಮಿ ವಿವೇಕಾನಂದರು ಚಿಕಾಗೋ ನಗರಕ್ಕೆ ಹೋಗಿದ್ದತ್ತ. ಅಷ್ಟರಲ್ಲಿ ಒಬ್ಬ ಡಬಲ್ ಪಿ ಎಚ್ ಡಿ ಏನು ಎಲ್ಲ ಕಲ್ತಾವ ಕ್ಲಾಸ್ ಒನ್ ಆಫೀಸರ್ ಓಡಾಡತ್ತಿದ್ದಂತ ಓಡಾಡತ್ತಿದ್ದಂತ ಇಷ್ಟು ಓಡಾಡತ್ತಿದ್ದಂತ ಬರಬರ್ತ ಸ್ವಾಮಿ ವಿವೇಕಾನಂದ್ರ ಕಾಲ ಅವಂಗ ಹತ್ತಿರೂ ಸಹಿತ ಖಬರ್ ಇರ್ಲಿಲ್ಲತ್ತ. ಆಗ ಸ್ವಾಮಿ ವಿವೇಕಾನಂದ್ರ ಅಂದ್ರತ, ಇಲ್ರಿ ಇಷ್ಟು ಗಡಿಬಡಿ ಆಗಿದಾರಿ, ನೀವೇನ್ ಮಾಡ್ಬೇಕು ಮಾಡಿರಿ ಅಂತ್ರತ. ಮತ್ತೇನ್ ಮಾಡೋಣ ಅಂದ್ರತ ಅವ್ರು. ನಾ ಕಂಡಾಪಟ್ಟಿ ಸಾಲಿ ಕಲ್ತನ ಅಂದ್ರತ ಅವ್ರು. ಕಲತ್ ಏನ್ ಮಾಡಮಿದಿ? ಮದ್ವಿ ಮಾಡ್ಕೊಳವ ಅಂದ್ರತ ಅವ್ರು. ಮದ್ವಿ ಮಾಡ್ಕೊಳ ಮದ್ವಿ ಮಾಡ್ಕೊಂದಿಂದ ಏನ್ ಮಾಡವಿದಿ ಅಂತ ಕೇಳತ್ತ. ಮದ್ವಿ ಮಾಡ್ಕೊಂದಿಂದ ಮಕ್ಕಳ ಹಡೆವ್ರಿ ಅಂದ್ರತ. ಮಕ್ಕಳನ್ನ ಹಡಿದ ಏನ್ ಮಾಡವಿದಿ? ಅವ್ರಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಡ್ಬೇಕು ಮಾಡಿದನು. ಅದನ್ನ ಆದಿಂದ ಏನ್ ಮಾಡವಿದಿ? ನಿಮ್ಗೆ ಅಟ್ಟು ತಿಳಿದಿಲ್ಲ ಇಲ್ಲ. ಇದೆಲ್ಲ ಆದಿಂದ ಏನಾಗುದು? ಒಂದ್ ದಿವಸ ಮುಂಜಾನೆ ಹೇಳಿಲ್ಲ ಸಾಯುದನ್ನ. ಆಗ ಸ್ವಾಮಿ ವಿವೇಕಾನಂದ್ರ ಅವ್ರಿಗೆ ಅಂದ್ರತ, ಇಷ್ಟೆಲ್ಲ ಮಾಡಿ ಸಾಯವನ ಏನ್ ಕೇಳಿರತ್ತ. ಅಕ್ಕ ಮಾದೆ ಅಂದಂಗ ಆವ ವಿದ್ಯೆ ಕಲಿತರೇನು ಸಾವು ಬೆನ್ನು ಬಿಡದನ್ನಕ್ಕ. ನಾವು ಯಾವ ವಿದ್ಯೆ ಕಲ್ತ್ರು ಸಹಿತ ಸಾವ ಬೆನ್ನು ಬಿಡುದಿಲ್ಲ. ಅದಕ್ಕಾಗಿ ಇಲ್ಲಿ ಜಾನ್ರಂದ್ರ ಯಾರಿಗೆ ಅಂತಾರಂದ್ರ ಜವನ ಬಾಳವ ಬಾಲವ ಕೊಯ್ದು ಹೋದಾತ ಜಾನ. ಜಾನನು ಜಾನನು ಲಿಂಗವನೆರೆ ನಂಬಿದಾತ ಜಾನನು. ಜಾನನು ಜಾನನು ಆತನು ಜಾನನು ಕೂಡಲ ಸಂಗನ ಶರಣನು ಜಾನನು ಅಂದಂಗ ಇಲ್ಲಿ ಯಾರು ಅಧ್ಯಾತ್ಮದ ಸಲುವಾಗಿ ಪ್ರಯತ್ನವನ್ನ ಮಾಡ್ತಾ ಇದಾರಲ್ಲ, ಅವ್ರ ಗೃಹಸ್ಥರು ಇರ್ಲಿ, ಅವ್ರು ಏನಂತಾರ, ಜಾನ್ರ ಅಂತ ಇದಾರೆ. ಅದನ್ನೇ ಇಲ್ಲಿ ಚಂದಿ ಮರಸರು ಹೇಳ್ತಾ ಇದಾರೆ, ಜಾನ ನೋಡಯ್ಯ ನಿಜಗುಣನ ಶ್ರೀ ಪಾದವ ತೋರುವಾತ ಜಾನ ನೋಡಯ್ಯ, ಜಾನನು ಜಾನನು ನಮ್ಮ ಸೊಲ್ಲಿಗೆಯ ಚನ್ನರಾಮ ಜಾನನು ನೋಡ ಅಂತೇಳಿ ಚಂದಿ ಮರಸರು ಹೇಳ್ತಾ ಇದ್ದಾರೆ. ಪುಣ್ಯಾತ್ಮರೇ, ಕೇವಲ ಸಂಸಾರವನ್ನು ಮಾಡುವುದಕ್ಕೆ ನಮ್ಮ ಜೀವನ ಬಂದಿಲ್ಲ. ಅದನ್ನೇ ಕಾಡಸಿದ್ದೇಶ್ವರ ಹೇಳ್ತಾ ಇದ್ದಾರೆ. ಲೌಕಿಕ ಲೌಕಿಕ ಅಂದ್ರೆ ಮನೆ ಮಾರು ಕಟ್ಟಿ ಸಂಸಾರ ಮಾಡುವುದು ಲೌಕಿಕವಲ್ಲ, ಹೆಂಡಿರ ಮಕ್ಕಳ ಜೊತೆ ಇದ್ದುಕೊಂಡು ಸಂಸಾರ ಮಾಡುವುದು ಲೌಕಿಕವಲ್ಲ. ಲೌಕಿಕ ಲೌಕಿಕವೆಂದರೆ ಅಂಗ್ ಲಿಂಗವನ್ನು ಅರಿಯದೆ ಅಂಗಮುಖದಲ್ಲಿ ಸಂಚರಿಸುವುದು ಲೌಕಿಕ ನೋಡ. ಕಾಡಿನೊಳಗಾದ ಶಂಕರ ಪ್ರಿಯ ಚನ್ನ ಕದಂಬ ಲಿಂಗ ನಿರ್ಮಾಯ ಪ್ರಭು ಅಂತ ಹೇಳ್ತಾ ಇದ್ದಾರೆ. ನಾವೆಲ್ಲ ಜಾಣರಾಗ್ಬೇಕಾಗಿತ್ತಂದ್ರ ಯಾರ ದೃಷ್ಟಿಲೆ? ಮಹಾತ್ಮರ ದೃಷ್ಟಿಲೆ ಜಾಣರಾಗ್ಬೇಕಾಗಿತ್ತಂದ್ರ ನಮ್ಮ ಮುಖ ಯಾಕಡೆ ಇರ್ಬೇಕ್ರಿ? ತನ್ನ ತಾ ತಿಳಿಯುವಲ್ಲಿ, ವಿಷಯಗಳ ಬಿಡುವಲ್ಲಿ, ಗುರುವನ್ನ ನಂಬುವಲ್ಲಿ ನಮ್ಮ ಮನಸ್ಸಿತ್ತಂದ್ರೆ ನಮ್ಮಟ್ಟಕ್ಕೆ ನಾವ ತಿಳ್ಕೋಬೇಕು, ನಾವು ಜಾಣರು ಅಜಾಣರು ಅನ್ನತಕ್ಕಂಥದ್ದನ್ನು ಇವತ್ತಿನ ದಿವಸ ಬಹು ಸುಂದರವಾಗಿ ಇನ್ನೂ ಪೂಜ್ಯರು ಹೇಳೋರದಾರ. ನಾವು ನೀವು ಕೇಳಿ ಧನ್ಯರಾಗೋಣ ಅಂತ ಹೇಳ್ತಾ ವಾಗ್ರೂಪ ಸೇವೆಯನ್ನು ಮುಗಿಸ್ತಾ ಇದ್ದೇನೆ. ಹರ ಓಂ ತತ್ಸತ್, ಹರ ಓಂ ತತ್ಸತ್.
ಪೂಜ್ಯ ಮಾತೋಶ್ರೀ ಅನಂತ ಧನ್ಯವಾದಗಳು. ಜಾಣರು ಅನ್ನಕ್ಕೆ.